ಜಿಲ್ಲೆಗಳಿಂದ ಆ, ಅಭ್ಯರ್ಥಿಗಳು ಬೆಳಗಾವಿಗೆ ದೌಡಾಯಿಸಿದ್ದಾರೆ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ಆ, ಸೇನಾ ಭರ್ತಿಗೆ ಮ್, ಈ ದೇಶದ ಜವಾನ ಆಗಬೇಕು ಎನ್ನುವಂಥ ಇಚ್ಛಾಶಕ್ತಿಯನ್ನು ಹೊಂದಿರುವಂತಹ ಯುವಕರ ದಂಡು ಇವತ್ತು ಬೆಳಗಾವಿಗೆ ಆಗಮಿಸ್ತಾ ಇದೆ. ದೈಹಿಕ ಪರೀಕ್ಷೆ ಬೆಳಗಾವಿಯ ಸಿ ಪಿ ಎಡ್ ಮೈದಾನದ ಹತ್ತಿರ ನಡೀತಾ ಇದೆ. ಹೀಗಾಗಿ ಬೆಳಗಾವಿ, ದಾವಣಗೆರೆ, ಬೆಂಗಳೂರು ಸೇರಿದಂತೆ ಒಟ್ಟು ಏಳು ಜಿಲ್ಲೆಗಳ ಟೆರಿಟೋರಿಯಲ್ ಆರ್ಮಿಯ ಸೇನಾ ಭರ್ತಿ ಈ ಕಾರ್ಯ ಬೆಳಗಾವಿಯಲ್ಲಿ ನಡೀತಾ ಇದೆ. ಇವತ್ತು ದೈಹಿಕ ಪರೀಕ್ಷೆ. ಹೀಗಾಗಿ ನಿನ್ನೆ ಆ, ರಾತ್ರಿ ರಾತ್ರಿಯಿಂದಲೇ ಮ್, ಯುವಕರ ದಂಡು ಬೆಳಗಾವಿಗೆ ಆಗಮಿಸಿದೆ. ಬೆಳಗಾವಿಯ ಸಿ ಪಿ ಎಡ್ ಮೈದಾನದ ಹತ್ತಿರ ಹತ್ತಿರ ರಾತ್ರಿ ಮಧ್ಯರಾತ್ರಿಯಿಂದಲೇ ಮೈ ಕೊರೆಯುವಂತಹ ಚಳಿಯಲ್ಲಿಯೂ ಕೂಡ ಮ್, ಯುವಕರು ಸೇನೆಗೆ ಭರ್ತಿಯಾಗಬೇಕು ಎನ್ನುವಂತಹ ಇಚ್ಛಾಶಕ್ತಿಯನ್ನು ಹೊಂದ್ಕೊಂಡು ಮ್, ಬಂದಿದ್ದಾರೆ. ಸೇನೆಗೆ ಭರ್ತಿ ಆಗಬೇಕು, ದೇಶ ಸೇವೆಯನ್ನು ಮಾಡಬೇಕು, ದೇಶ ರಕ್ಷಣೆಯನ್ನು ಮಾಡಬೇಕು ಅನ್ನುವಂಥ ಛಲದೊಂದಿಗೆ ಸೇನಾ ಭರ್ತಿ ರ್ಯಾಲಿಯಲ್ಲಿ ಯುವಕರು ಪಾಲ್ಗೊಂಡಿದ್ದಾರೆ.